ಹಲೋ ಗೆಳೆಯರೇ, ಇವತ್ತು ನಾವು ಮೊಮೊಸ್ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಚಿಕನ್ ಮೊಮೊಸ್ ಎಷ್ಟು ಈಸಿಯಾಗಿ ಹಾಗೆ ಡೆಲಿಷಿಯಸ್ ಆಗಿರುತ್ತೆ ಅಂದರೆ ಮತ್ತೆ ಮತ್ತೆ ನೀವು ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ. ಅಷ್ಟು ಟೇಸ್ಟಿಯಾಗಿ ಹಾಗೆ ಹೆಲ್ದಿಯಾಗಿರುತ್ತೆ. ರೋಡ್ ಸೈಡಲ್ಲೆಲ್ಲ ತಿಂದು ತಿಂದು ನಿಮಗೆ ಬೋರ್ ಆಗಿದ್ರೆ ಮನೇಲಿ ಈ ಥರ ಮಾಡ್ಕೊಂಡು ಒಂದ್ಸಲ ಟೇಸ್ಟ್ ಮಾಡಿ ಅದ್ಭುತವಾಗಿರುತ್ತೆ. ನಾನು ಇದಕ್ಕೆ ಬ್ರೆಸ್ಟ್ ಪೀಸನ್ನು ತೊಗೊಂಡಿದ್ದೀನಿ. ಅಂದರೆ ಚಿಕನ್ ನಾರ್ ನಾರ್ ಥರ ಇರುತ್ತಲ್ಲ, ಆ ಥರ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಸ್ಕಿನ್ ಥರ ಇರೋದು ಯಾವುದೇ ಥರ ತೊಗೊಂಬೇಡಿ. ಇದನ್ನು ಸ್ವಲ್ಪ ನಾವು ಮಿಕ್ಸರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಯಾವುದೇ ಥರ ನೀರನ್ನ ಮಿಕ್ಸ್ ಮಾಡ್ಕೊಂಬೇಡಿ. ಈ ಥರ ನುಣ್ಣಗೆ ಅಂದರೆ ತರಿ ತರಿಯಾಗಿ ಈ ಥರ ರೆಡಿ ಆಗುತ್ತೆ. ಈಗ ಇದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ತುಂಬ ಕಷ್ಟಪಡೋ ಅವಶ್ಯಕತೆ ಏನಿಲ್ಲ. ಮಿಕ್ಸಿಲಿ ಒಂದು 2 ನಿಮಿಷಕ್ಕೆ ಈ ಥರ ರೆಡಿ ಆಗಿಬಿಡುತ್ತೆ. ತುಂಬ ತರಿ ತರಿಯಾಗಿ ಇರಬೇಕು. ಅಂದರೆ ನಾವು ಮಟನ್ ಕೈಮಾ ಯಾವ ಥರ ಇರುತ್ತೋ ಅದೇ ಥರನೇ ಚಿಕನ್ ಕೈಮಾ ಥರ ರೆಡಿ ಮಾಡ್ಕೋಬೇಕು. ಇವಾಗ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಅಂದರೆ ಅದನ್ನು ಕಲಸೋಕ್ಕೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಈಗ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ಇದನ್ನು ಮೈದಾ ಹಿಟ್ಟನ್ನ ಸ್ಕಿಪ್ ಮಾಡಿಕೊಂಡು ನೀವು ವೀಟ್ ಪೌಡ್ರಲ್ಲಾದರೂ ಅಂದರೆ ಗೋಧಿ ಹಿಟ್ಟಲ್ಲಾದರೂ ನೀವು ಮಾಡ್ಕೊಬೋದು. ಬಟ್ ಇದಕ್ಕೆ ಮೈದಾ ಹಿಟ್ಟಲ್ಲೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಮೈದಾನೇ ಟ್ರೈ ಮಾಡ್ತಾಯಿದ್ದೀನಿ. ಮೈದಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಚಪಾತಿ ಹದಕ್ಕೆ ಕಲಿಸ್ಕೊಂಬಿಡಿ, ಪೂರಿ ಹದಕ್ಕೆ ಕಲಿಸ್ಕೊಳ್ಳಿ. ಅಂದರೆ ಸ್ವಲ್ಪ ಸಾಫ್ಟಾಗಿರೋ ಥರ ಕಲಿಸ್ಕೊಳ್ಳಿ. ಹಾಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಹಿಟ್ಟು ನೀಟಾಗಿ ನಾದ ಬರುತ್ತೆ. 10 ಮಿನಿಟ್ಸ್ ಅಷ್ಟು ಅದನ್ನು ರೆಸ್ಟಿಗೆ ಇಟ್ಬಿಡೋಣ. ಈಗ ಅದಕ್ಕೆ ಏನು ಚಿಕನ್ ಇರುತ್ತಲ್ಲ, ಚಿಕನ್ಗೆ ಈರುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿ. ನಿಮಗೆ ಈರುಳ್ಳಿ ಯಾವ ಥರ ಅಂದರೆ ತುಂಬ ನೈಸಾಗಿ ನೀವು ಹಚ್ಕೋಬೇಕಾಗತ್ತೆ, ತುಂಬ ಚಿಕ್ಕ ಚಿಕ್ಕದಾಗಿ ಹಚ್ಕೋಬೇಕಾಗತ್ತೆ. ಹಾಗೆ ಒಂದು 4 ಹಸಿಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಮಕ್ಕಳಿದ್ರೆ ಕಂಪ್ಲೀಟಾಗಿ ಅದನ್ನು ಸ್ಕಿಪ್ ಮಾಡಿ ನೀವು ಚಿಲ್ಲಿ ಪೌಡ್ರನ್ನ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಳ್ಳಿ. ನಿಮಗೆ ಸಬಾಕ್ಸಿ ಸೊಪ್ಪಿದ್ರೆ ಸಬಾಕ್ಸಿ ಸೊಪ್ಪು ಕೂಡ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ 1 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಸೋಯಾ ಸಾಸು, ಹಾಗೆ 1 ಸ್ಪೂನಷ್ಟು ಎಣ್ಣೆ, ಅಡುಗೆ ಎಣ್ಣೆ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಥರ ಬೇರೆ ಏನು ಇಂಗ್ರೀಡಿಯೆಂಟ್ ಹಾಕೋಕ್ಕೆ ಹೋಗ್ಬಿಡಿ, ಇಷ್ಟೇ ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇಮಿಡಿಯೇಟ್ಲಿ ಇದನ್ನು ಹಿಟ್ಟನ್ನ ಕಲಿಸ್ಕೊಂಡು ನಾವು ಹಾಕ್ಬಿಡ್ಬೇಕು. ಇಲ್ಲಾಂದರೆ ಅದು ನೀರು ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ, ಏಕೆಂದರೆ ನಾವು ಈರುಳ್ಳಿ ಸೇರಿಸಿರೋದ್ರಿಂದ. ಈಗ ಹಿಟ್ಟೆಲ್ಲ ನೀಟಾಗಿ ಒಂದು 10 ನಿಮಿಷ ರೆಸ್ಟ್ ಮಾಡೋಕ್ಕಿಟ್ಟಾಗ ನೀಟಾಗಿ ಅದು ನಾದಿರುತ್ತೆ. ಹಾಗೆ ಸ್ವಲ್ಪ ತೆಳ್ಳಗಾಗ್ಬಿಟ್ಟಿರುತ್ತೆ. ಈಗ ಹಸಿಟ್ಟು ಹಾಕೊಂಡು ಚೆನ್ನಾಗಿ ಮತ್ತೆ ನಾದ್ಕೋಬೇಕಾಗತ್ತೆ. ಈ ಥರ ನಾದೋದ್ರಿಂದ ಹಿಟ್ಟು ತುಂಬ ಸಾಫ್ಟ್ ಆಗುತ್ತೆ. ಹಾಗೆ ನಾವು ತಿನ್ಬೇಕಾದ್ರೆ ರಫ್ ಇರಲ್ಲ, ಅದು ಹಿಟ್ಟೆಲ್ಲ ಸಾಫ್ಟಾಗಿ ನೀಟಾಗಿ ಬೆಂದಿರುತ್ತೆ. ಈಗ ಸ್ವಲ್ಪ ಹಿಟ್ಟನ್ನ ತಗೊಂಡು ಚಿಕ್ಕ ಚಿಕ್ಕದಾಗಿ ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ನಾವು ಪೂರಿಗೆ ಯಾವ ಥರ ಲಟ್ಟಿಸ್ಕೊತೀವೋ ಅದಕ್ಕಿಂತ ಇನ್ನೊಂದು ಚೂರು ದಪ್ಪದಾಗಿ ನಾವು ಹಿಟ್ಟು ಮಾಡಿಕೊಂಡು ರೌಂಡ್ ರೌಂಡ್ಗೆ ಬಾಲ್ ಥರ ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಇಷ್ಟು ಮಾಡಿಕೊಂಡ್ರೆ ಸಾಕು. ನೀವು ತುಂಬ ದಪ್ಪಗೆ ಮಾಡಿಕೊಂಡ್ರೆ ಅದು ತಿನ್ನೋಕ್ಕೆ ಸ್ವಲ್ಪ ರಫ್ ಆಗಿರುತ್ತೆ, ಅಂದರೆ ದಪ್ಪ ಬಂದ್ಬಿಡುತ್ತೆ ಹಿಟ್ಟು. ಸೊ ಅಷ್ಟು ದಪ್ಪ ಬೇಡ, ನೀವು ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೊಂಡು ನೀಟಾಗಿ ಚಿಕ್ಕದಾಗಿ ಲಟ್ನೆ ಮಾಡ್ಕೊಳ್ಳಿ.
ಕೆಲವರು ಹಸಿಟ್ಟು ಹಾಕ್ದೆ ಎಣ್ಣೆಲಿ ಲಟ್ಟಿಸ್ತಾರೆ. ಎಣ್ಣೆಲಿ ಲಟ್ಟಿಸಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ಹಸಿಟ್ಟು ಹಾಕ್ಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ರೆಡಿ ಮಾಡಿಕೊಂಡ್ರೆ ಇಷ್ಟು ಸಾಕು. ಇನ್ನೂ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡ್ರು ಓಕೆ. ನಾವು ಸ್ಟಫಿಂಗ್ ಯಾವ ಥರ ಹಾಕ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್. ಯಾಕೆಂದರೆ ಸ್ಟ್ರೀಟ್ ಸೈಡಲ್ಲಿ ಏನು ಮಾಡ್ತಾರೆ ಅಂದರೆ ಚಿಕ್ಕ ಚಿಕ್ಕದಾಗಿ ಲಟ್ಟಿಸಿ ಚೂಚೂರೇ ಅದ್ರ ಒಳಗಡೆ ಫಿಲ್ಲಿಂಗ್ ಮಾಡಿರ್ತಾರೆ. ಸೊ ನಾವು ಮನೇಲಿ ಮಾಡ್ತಿರೋದ್ರಿಂದ ನೀವು ಎಷ್ಟೇ ದೊಡ್ಡದಾಗಿ ಲಟ್ಟಿಸ್ಕೊಂಡ್ರು ಕೂಡ ಅದರೊಳಗಡೆ ಫಿಲ್ಲಿಂಗ್ ನಾವು ಹೆಂಗಾದರೂ ಮಾಡ್ಕೊಬೋದು. ಸೊ ನೀವು ಯಾವ ಥರನಾದರೂ ನೀವು ಮಾಡ್ಕೊಬೋದು. ಏಕೆಂದರೆ ನಾವಿವಾಗ ಏನು ಮಾಡ್ತಾಯಿದ್ದೀನಿ, ಅದರೊಳಗಡೆ ಫಿಲ್ಲಿಂಗ್ ಏನು ಮಾಡ್ತೀನಿ, ಆ ಫಿಲ್ಲಿಂಗ್ ಅವರು ಒಂದು ಫಿಲ್ಲಿಂಗಲ್ಲಿ ಎರಡು ಹಾಕಿರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಸ್ವಲ್ಪನೇ ಮಾಡ್ತಾರೆ, ನಾವು ಸ್ವಲ್ಪ ಜಾಸ್ತಿ ಜಾಸ್ತಿನೇ ಇಟ್ಕೊಂಡು ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ. ಈ ಥರ ಅದರೊಳಗಡೆ ಫಿಲ್ ಮಾಡಿಕೊಂಡು ನೀಟಾಗಿ ನೀವು ಯಾವ ಥರನಾದರೂ ಶೇಪ್ ನೀವು ಮಾಡ್ಕೊಬೋದು. ನಿಮ್ಗೆ ಇದೇ ಥರ ಬೇಕು ಅದೇ ಥರ ಬೇಕು ಅಂದ್ರೆ ಏನಿಲ್ಲ, ಜಸ್ಟ್ ತಿನ್ನೋಕೆ ಚೆನ್ನಾಗಿದ್ರೆ ಸಾಕು. ಶೇಪ್ ಯಾವ ಥರ ಇದ್ದರೂ ನಥಿಂಗ್ will happen ಅಲ್ವಾ, ತಿನ್ನೋಕೆ ಚೆನ್ನಾಗಿದ್ರೆ ಸಾಕು. ಈ ಥರ ಒಂದು ಶೇಪ್ ನಾನು ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಹಿಟ್ಟಲ್ಲಿ ಇನ್ನೊಂದು ಶೇಪ್ ಮಾಡ್ಕೊತಾ ಇದ್ದೀನಿ. ನೀವು ಯಾವ ಶೇಪ್ ಆದರೂ ನಿಮಗೆ ಯಾವ ಥರ ಕಂಫರ್ಟಬಲ್ ಆಗುತ್ತೋ ಹಾಗೆ ನಿಮ್ಗೆ ಯಾವ ಥರ ಮಾಡಬೇಕು ಅನಿಸುತ್ತೋ ಆ ಥರ ಮಾಡ್ಕೊಳ್ಳಿ. ಮೊಮೊಸ್ ಬಂದ್ಬಿಟ್ಟು ಇದೇ ಥರನೇ ಇರಬೇಕು ಅದೇ ಥರನೇ ಇರಬೇಕು ಅಂತ ಏನಿಲ್ಲ. ನೀಟಾಗಿ ಈ ಥರ ನಾವು ಮೋದಕನ ಯಾವ ಥರ ಮಾಡ್ತೀವೋ ಅದೇ ಥರನೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಏಕೆಂದರೆ ಸ್ಟ್ರೀಟ್ ಸೈಡಲ್ಲಿ ಯಾವ ಥರ ಮಾಡ್ತಾರೋ ಆ ಥರ ಕೆಲವ್ರಿಗೆ ಬರಲ್ಲ, ಈವನ್ ನನಗೂ ಕೂಡ ಬರಲ್ಲ. ಬಟ್ ಈ ಥರ ಮೋದಕ ಥರ ಪ್ರೆಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಆರಾಮ್ಸೆ ನೀಟಾಗೂ ಬೇಯುತ್ತೆ, ಚೆನ್ನಾಗೂ ಕೂಡ ಇರುತ್ತೆ. ಈ ಥರ ಮಾಡ್ಕೊಂಡ್ರೆ ಓಕೆ. ನಿಮಗೆ ಕರೆಕ್ಟಾಗಿ ಆ ಶೇಪ್ ಕೊಡೋಕೆ ಬರುತ್ತೆ ಅಂದರೆ ನೀವು ಮಾಡ್ಕೊಳ್ಳಿ, ಇಲ್ಲ ನಿಮಗೆ ಶೇಪ್ ಕೊಡೋಕೆ ಬಂದಿಲ್ಲ ಅಂದರೆ ನಿಮ್ಗೆ ಇಷ್ಟ ಯಾವ ಥರನಾದರೂ ಮಾಡಿಕೊಂಡು ರೆಡಿ ಮಾಡ್ಕೊಂಡಿರಿ. ಈಗ ನಾನೊಂದು ಕಡಾಯಲ್ಲಿ ಅಂದರೆ ಒಂದು ಬಾಣಲಿ ತಗೊಂಡು ಬಾಣಲಿಲಿ ಸ್ವಲ್ಪ ನೀರು ಹಾಕಿ ಅದರಲ್ಲಿ ಒಂದು ಬೌಲ್ ಇಟ್ಟಿದ್ದೀನಿ. ಬೌಲ್ ಮೇಲೆ ಸ್ಟೀಮರ್ ಇಡ್ತಾಯಿದ್ದೀನಿ. ಇಡ್ಲಿ ತವಾದಲ್ಲಿ ಕೂಡ ನೀವು ಬೇಯಿಸ್ಕೊಬೋದು. ನಾನು ಮೊಮೊಸ್ ಮಾಡೋ ಸ್ಟೀಮರಲ್ಲೇ ಇಡ್ತಾಯಿದ್ದೀನಿ. ಈ ಸ್ಟೀಮರ್ ಇಟ್ಟು ಒಂದು 2 ನಿಮಿಷ ಆದಮೇಲೆ ತಳ್ಳಕ್ಕೆ ನೀವು ಎಣ್ಣೆ ಹಚ್ಕೊಳ್ಳಿ. ಏಕೆಂದರೆ ಯಾವುದೇ ಥರ ಮೊಮೊಸ್ ಅದನ್ನು ತಳ್ಳಕ್ಕೆ ಅಂಟೋದಿಲ್ಲ. ಸೊ ನೀಟಾಗಿ ಅದನ್ನು ಎಣ್ಣೆ ಅಪ್ಲೈ ಮಾಡ್ಕೊಳ್ಳಿ. ಎಣ್ಣೆ ಬದಲು ನೀವು ತುಪ್ಪ ಕೂಡ ಹಾಕೊಬೋದು. ನೀಟಾಗಿ ಅಪ್ಲೈ ಮಾಡಿಕೊಂಡು ಸೆಟಲ್ ಮಾಡ್ಕೊಳ್ಳಿ ಅದನ್ನು. ಈಗ ನೀಟಾಗಿ ಮೊಮೊಸ್ನ ಅದನ್ನು ನೀಟಾಗಿ ಎಲ್ಲ ಒಂದೊಂದೇ ಜೋಡಿಸ್ಕೊಳ್ಳಿ ಎಲ್ಲನೂ. ಇದನ್ನು ನೀಟಾಗಿ ಎಲ್ಲ ಜೋಡಿಸಾದ್ಮೇಲೆ ಸ್ವಲ್ಪ ನಾವು ಎಣ್ಣೆನ ಮೇಲ್ಗಡೆ ಅಪ್ಲೈ ಮಾಡ್ಕೊಳ್ಳಿ. ಎಣ್ಣೆ ಈ ಥರ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಅದು ಡ್ರೈ ಆಗೋದಿಲ್ಲ, ಅಂದರೆ ಸ್ವಲ್ಪ ಗಟ್ಟಿ ಬರೋದಿಲ್ಲ, ನೀಟಾಗಿರುತ್ತೆ ಅದು. ಈಗ ಮೇಲ್ಗಡೆ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 10 to 15 minutes ನೀವು ಬಿಟ್ಬಿಡಿ ಅದನ್ನು. ಇವಾಗ ಈ ಥರ ಅದು ಬಾಯ್ಲ್ ಆಗಿ ರೆಡಿಯಾಗಿರುತ್ತೆ. ಇಷ್ಟು ಈಸಿಯಾಗಿ ಬೇಗ ಬೇಗ ಆಗ್ಬಿಡ್ತು ನೋಡಿ ನಮ್ಮ ಮೋಮೋ. ಈಗ ಒಂದೊಂದೇ ತಗೊಂಡು ಅದನ್ನು ಬೇರೆ ಕಂಟೈನರ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ಕೆಂಪು ಚಟ್ನಿಯೊಂದಿಗೆ ಸೆಜ್ವಾನ್ ಚಟ್ನಿಯೊಂದಿಗೆ ಸೂಪರಾಗಿರುತ್ತೆ. ಬಟ್ ನಾನು ಸೆಜ್ವಾನ್ ಚಟ್ನಿ ಮಾಡಿಲ್ಲ, ಇದಕ್ಕೆ ಮೈನೀಸಲ್ಲೇ ಮಾಡಿದ್ದೀನಿ. ಏಕೆಂದರೆ ಸೆಜ್ವಾನ್ ಚಟ್ನಿ ನಮ್ಮ ಮಕ್ಕಳು ಇದಕ್ಕೆ ಅಷ್ಟು ಕಾಂಬಿನೇಷನ್ ಆಗಿ ಇಷ್ಟಪಡೋದಿಲ್ಲ. ಸೊ ನಾನು ಮಯೋನೀಸೇ ಯೂಸ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಇದೆ ಅಂದರೆ ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ, ತಿನ್ನೋವು ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ನಾನು ಮಾಡಿದಂಥ ಈ ಮೊಮೊಸ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Bye bye.